ಕೆಲಸ ಇವತ್ತು ಯಾರಾದ್ರೂ ಮಾಡ್ತಿದ್ರೆ ಆ ರೈತ ಅನ್ನುವಂತಹ ಕಬ್ಬು ಬೆಳೆದ ಹೀಗಾಗಿ ಈ ಒಂದು ಶಕ್ತಿ ಏನಿದೆ ನಾ ಹಿಂದೆ ಡಾಕ್ಟರ್ ನಂಜುಣ್ಣ ಸ್ವಾಮಿ ಅವರು ಅವರ ರೈತ ಹೋರಾಟ ಮಾಡುವಂತ ನೋಡಿದ್ದೇನೆ ಲಕ್ಷಾಂತರ ಜನ ಹೋರಾಟದಲ್ಲಿ ಭಾಗವಹಿಸ್ತಿದ್ರು ಮತ್ತು ಅವರೇನು ಕೆಲವೊಂದು ರೆಸಲ್ಯೂಷನ್ ನಿರ್ಧಾರಗಳನ್ನು ಮಾಡ್ತಿದ್ರು ಆ ನಿರ್ಧಾರಕ್ಕೆ ಬದ್ಧರಾಗಿ ಸರ್ಕಾರ ನಡೆಕೊಳ್ಳುವಂತ ನೋಡಿದ್ದೇವೆ ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಮತ್ತು ಸಂಘಟನೆ ಅದಕ್ಕಾಗಿ ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಕೇವಲ ಇಲ್ಲಿ ಕುರ್ಲಾಪುರ್ ಕ್ರಾಸ್ ಅಲ್ಲ ಇವತ್ತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಸಹಿತ ನಾನು ಈಗ ಭೋಗ ಬರಬೇಕಂತ ಮಾಡಿದ್ದೆ ಅಲ್ಲಿನ ಸಹಿತ ರೋಡ್ ಬ್ಲಾಕ್ ಮಾಡಿದ್ದಾರೆ ರೈತರು ಹೀಗಾಗಿ ನಾನು ಇಲ್ಲಿಂದ ಬಂದು ಔರಾದಿ ಮುಖಾಂತರನ ಬರುವಂತದ್ದಾಯ್ತು ಅದಕ್ಕಾಗಿ ಈ ರೀತಿ ಬಾಗಲಕೋಟೆ ಇರ್ಬೋದು ಬಿಜಾಪುರ್ ಇರ್ಬೋದು ಅಥವಾ ಬೀದರ್ ಇರ್ಬೋದು ಗುಲ್ಬರ್ಗ ಇರ್ಬೋದು ಅದು ಮಂಡ್ಯ ಕಡೆ ಇರ್ಬೋದು ಎಲ್ಲೆಲ್ಲಿ ಇವತ್ತು ನಮ್ಮ ಕಬ್ಬು ಬೆಳಗಾರಿದ್ದಾರೆ ಎಲ್ಲ ಕಡೆ ಒಂದು ದೃಢ ನಿರ್ಧಾರ ಮಾಡಿದ್ರಲ್ಲ ಇದು ಬಹಳ ಮಹತ್ವದ್ದು ಎಲ್ಲ ಕಡೆ ಒಗ್ಗಾಟು ಇಲ್ಲೊಂದು ರೀತಿ ಒಂದ್ ಕಡೆ ನಿರ್ಧಾರ ಮತ್ತೊಂದು ಕಡೆ ನಿರ್ಧಾರ ಅಲ್ಲೊಂದು ರೀತಿ ಹೋರಾಟ ಇದು ಆಗ್ಲಾರೇ ಎಲ್ಲರೂ ಸಹಿತ ಇವರು ಒಗ್ಗಾಟಾಗಿ ಕೆಲಸ ಮಾಡ್ತಾರಲ್ಲ ಇದು ಬಹಳ ಇಂಪಾರ್ಟೆಂಟ್ ಅನ್ನುವಂತದ್ದು ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಇವತ್ತು ಯಾಕೋ ಏನು ಗುರ್ತಾಗ್ತಾ ಇಲ್ಲ ಈ ಎಲೆಕ್ಟ್ರಿಕ್ ಎಲ್ಲರೂ ಸಣ್ಣ ಪುಟ್ಟ ಗದ್ದಲ ಸಣ್ಣ ಪುಟ್ಟ ಒಂದು ಸಭೆ ಆದ್ರೆ ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ ಯೂಟ್ಯೂಬ್ ಸುದ್ದಿ ಮಾಡಾಕತ್ತಿಂಟ್ ಮೀಡಿಯಾದ ಪ್ರಿಂಟ್ ಮೀಡಿಯಾದ್ರು ನೋಡುತ್ತಿದ್ದೀನಿ ನಾನು ಎಲ್ಲೇ ಒಂದು ಕಡೆ ಇಟ್ಟು ಕಂಡಕ್ಟರ್ಗೆ ನಾಲ್ಕು ಮಂದಿ ಬಡದಾಟ ಆದ್ರೆ ನಮ್ಮ ಇದ್ರ ಹತ್ರ ಯಾವುದು ನಮ್ಮ ಸಂಬ್ರ ಹತ್ರ ಅದು ದಿಲ್ಲಿ ನ್ಯೂಸ್ ಆಗಿ ಬಂದಿತ್ತು ನಾಲ್ಕೈದು ಮಂದಿ ಬಡದಾಟ ಆದ ಇವತ್ತು ಲಕ್ಷಾಂತರ ಜನ ಇಲ್ಲಿ ಸೇರಿ ತಮ್ಮ ಹಕ್ಕಿನ ಸಲುವಾಗಿ ಹೋರಾಟ ಮಾಡುವಂತ ಈ ಸುದ್ದಿಗಳು ಇವತ್ತು ಬೆಳಗಾವಿ ದಾಟುವುದಿಲ್ಲ ಹುಬ್ಳಿ ದಾಡೂ ಇರ್ಬೋದು ಬೆಂಗಳೂರು ಇಲ್ಲ ಕಡೆ ಇಲ್ಲ ಇಲ್ಲ ನಾನು ನೋಡ್ತೀನಿ ಬೆಳಿಗ್ಗೆ ಒಂದೆರಡು ಇವತ್ತು ಇಂಗ್ಲಿಷ್ ಪತ್ರಿಕೆಯಲ್ಲಿ ಬಂದ ನಿನ್ನೆ ಮನೆ ಆದ್ರೆ ಕನ್ನಡ ಪತ್ರಿಕೆಯಲ್ಲಿ ಬರ್ಲಿಲ್ಲ ಅದಕ್ಕಾಗಿ ನಾವು ಒಂದು ಹೇಳ್ತೀನಿ ಮಾಧ್ಯಮದವರಿಗೆ ಇವತ್ತು ರೈತರ ಶಕ್ತಿ ಏನನ್ನೋದು ಇವತ್ತು ಜನರಿಗೆ ಸರ್ಕಾರಕ್ಕೆ ಮುಡಿಸುವಂತ ಕೆಲಸ ಇವತ್ತು ಯಾರು ಮಾಡಬೇಕು ಮಾಧ್ಯಮದವ್ರು ಮಾಡಬೇಕು ಆ ಕೆಲಸ ಮಾಡಿ ಅನ್ನೋದನ್ನ ಮತ್ತೆ ನಮ್ಮ ರಾಜ್ಯದ ಇಂಟೆಲಿಜೆನ್ಸಿ ಏನ್ ಮಾಡೋದು ಗೊತ್ತಿಲ್ಲ ನಮ್ಮ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಏನ್ ಗೊತ್ತಿಲ್ಲ ಇಲ್ಲಿ ಸುದ್ದಿ ಹೋಗ್ಬೇಕಲ್ಲ ಯಾಕಂದ್ರೆ ನಾನು ಮುಖ್ಯಮಂತ್ರಿ ಇದ್ದಾಗ ನೋಡ್ತಿದ್ದೆ ಬೆಳಗ್ಗೆ ನನಗೆ ನಮ್ಗೆ ಐ ಪಿ ಎಸ್ ಆಫೀಸರು ಯಾರು ಇಂಟೆಲಿಜೆನ್ಸ್ ಹೆಡ್ ಇರ್ತಲ್ಲ ಅವ್ರು ಬಂದು ಹೇಳಿದ್ರು ಇಲ್ಲಿ ಸ್ಟ್ರೈಕ್ ನಡೆದ ಇಲ್ಲಿ ನಡೋದ ಹೋರಾಟ ಏನು ಹೇಳಬೇಕು ಏನು ಅನ್ನೋ ಮುಖ್ಯಮಂತ್ರಿಗಳಿಂದ ಇನ್ಸ್ಟ್ರಕ್ಷನ್ ತಗೋತಿದ್ರು ಹಾಗಾದ್ರೆ ಇವತ್ತು ಯಾರು ಇನ್ಸ್ಟ್ರಕ್ಷನ್ ಕೊಡೋರು ಇಲ್ಲ ನೋಡ್ತೀವಿ ಇಷ್ಟು ಲಕ್ಷಾಂತರ ಜನ ಇವತ್ತು ಇಲ್ಲಿ ಬೀದಿಗೆ ಬಿದ್ದು ಹೋರಾಟ ಮಾಡ ಒಂದಾದ್ರು ಮೆಸೇಜ್ ಈಗ ಜಿಲ್ಲಾಧಿಕಾರಿ ಬಂದಿದಾರೆ ಒಪ್ವ ಅವ್ರ ಡ್ಯೂಟಿ ಪಾಪ ಜಿಲ್ಲಾಧಿಕಾರಿ ಒಳ್ಳೆ ರೀತಿ ಪ್ರಾಮಾಣಿಕ ಕೆಲಸ ಮಾಡ್ತಾರೆ ನನಗೂ ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ತಮ್ಮ ಹಾನೆಸ್ಟ್ ಆಗಿ ಏನ್ ಆದ್ರೂ ಅವ್ರದ್ದು ಒಂದು ಇತಿಬಿತಿ ಇದೆ ಆ ಇತಿಮಿತಿ ತಾಟಿ ಹೋಗ್ಲಿಕ್ಕೆ ಆಗುದಿಲ್ಲ ಆದ್ರೆ ಇದನ್ನ ಯಾವ ಜವಾಬ್ದಾರಿ ತಗೋಬೇಕು ನೇರ ಇಲ್ಲಿದ್ದಂತ ಉಸ್ತುವಾರಿ ಮಂತ್ರಿಗಳಿರ್ಬೋದು ಸಂಬಂಧಪಟ್ಟಂತ ಇಲಾಖೆಯ ಮಂತ್ರಿ ಇರ್ಬೋದು ಮುಖ್ಯಮಂತ್ರಿ ಇರ್ಬೋದು ಇದು ಜವಾಬ್ದಾರಿ ತಗೋಬೇಕಲ್ಲ ಈ ಒಳಗಾಗಿ ಮೆಸೇಜ್ ತಗೊಂಡು ನಿಮ್ ಕೂಡ ಚರ್ಚೆ ಚಾಲು ಮಾಡ್ಬೇಕಾಗಿತ್ತಲ್ಲ ನಾವು ಒಂದು ಹೇಳ್ತೀನಿ ನಾನು ಯಾವಾಗಲೂ ಹಿಂದೆ ಬಹುಶಃ ಪ್ರತಿಪಕ್ಷ ನಾಯಕನಿದ್ದಾಗ ಇದ್ದಾಗ ನೀವು ಅಸೆಂಬ್ಲಿ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿದ್ರು ಈ ಕಪ್ಪು ಬೆಳೆಗಾರರ ಹೋರಾಟದ ಸಲುವಾಗಿ ಅವ್ರಿಗೆ ದರ ನಿಗದಿ ಮಾಡೋ ಸಲಾಗಿ ಎಷ್ಟು ಸಲ ಮಾತಾಡಿದ್ದೇನೆ ನಿಮಗೆ ಗೊತ್ತಿದೆ ಅದನ್ನ ನಾ ಹೇಳಕ್ ಹೋಗುದಿಲ್ಲ ಬಹಳಷ್ಟು ಸಲ ಚರ್ಚೆ ಮಾಡಿದ್ದೇನೆ ಒಂದು ಇತ್ಯರ್ಥ ತಗೊಂಡಿದ್ದೇನೆ ಅಷ್ಟೇ ಅಲ್ಲ ಸಕ್ಕರೆ ಮಂತ್ರಿ ಇದ್ದಾಗ ಒಂದು ಈ ರೀತಿ ನೀವು ದರ ನಿಗದಿ ಮಾಡಿ ಅಂತ ಹೋರಾಟ ಇದ್ದೀರಿ ಬೀದಿಗಳಿದ್ದೀವಿ ಆ ಸಂದರ್ಭದಲ್ಲಿ ನಾನು ಏನ್ ಮಾಡ್ತಿದ್ದೆ ಸಕ್ರಿಯ ಮಂತ್ರಿ ಇದ್ದಾಗ ರೈತ ನಾಯಕನೂ ಕರೆಸಿದ್ದೆ ಈ ಭಾಗ ಉತ್ತರ ಕರ್ನಾಟಕವ್ರೂ ಮಂಡ್ಯ ಭಾಗದ ರೈತ ಮುಖಂಡರನ್ನು ಕರೆಸ್ತಿದೆ ಒಂದು ವಿದ್ಯೆಗೆ ಮಾಡ್ತಿದ್ದೆ ಅವರ ಏನು ಅಹವಾಲು ಅವ್ರ ಸಮಸ್ಯೆ ಇಲ್ಲವೇ ಅವ್ರ ದರ ಎಷ್ಟಾಗಬೇಕಾದ ಕೇಳಿಕೊಂಡು ನಂದ್ರೆ ಆ ಫ್ಯಾಕ್ಟ್ರಿ ಮಾಲಕರನ್ನು ಕರೆಸಿದೆ ಅವ್ರನ್ನೂ ಕರೆಸಿ ಅವ್ರ ಹೇಳಿಕೆಗಳನ್ನು ತೆಗೆದುಕೊಂಡು ಆಮೇಲೆ ಮುಂದೆ ಇಬ್ಬರನ್ನು ಕುದು ಸಾಕಷ್ಟು ಸಲ ಚರ್ಚೆ ಮಾಡಿದ್ವಿ ಪ್ರತಿ ವರ್ಷ ಚರ್ಚೆ ಮಾಡಿದ್ದೆ ಪ್ರತಿ ಸೀಸನ್ ಚರ್ಚೆ ಮಾಡಿದ್ದೀನಿ ಮಾಡಿ ಇಬ್ಬರಿಗೆ ಒಪ್ಪಿಗೆ ಆಗುವಂತ ಒಂದು ದರವನ್ನು ಸರ್ಕಾರಿ ದಾಖಲೆ ತಗೊಂಡ ನೋಡ್ರಿ ಒಂದು ದರವನ್ನು ನಿಗದಿ ಮಾಡಿ ನಾನೇ ಡಿಕ್ಲೇರ್ ಮಾಡಿದ ಮೇಲೆ ಅದನ್ನ ಇಬ್ರು ಒಪ್ಪಿಕೊಂಡಿದ್ದು ಆ ಸಂದರ್ಭದಲ್ಲಿ ಆಗಿದೆ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳ್ತಿದ್ರು ಇದರ ಜೊತೆಗೆ ಇನ್ನೊಂದು ಅವತ್ತು ರೈತರ ಬೇಡಿಕೆ ಇತ್ತು ಏನಂದ್ರೆ ಒಂದು ರಾಜ್ಯದವ್ರು ಏನ್ ಮಾಡ್ತಿದ್ರು ನಮ್ಗೆ ದರ ನಿಗದಿ ಮಾಡ್ಲಿಕ್ಕೆ ಹಾಕಿಲ್ರಿ ಆಮೇಲೆ ಫ್ಯಾಕ್ಟ್ರಿಗಳನ್ನು ಕರೆಸಿ ಮಾತಾಡ್ಲಿಕ್ಕೆ ಹಾಕಿಲ್ಲ ಅಂತ ಹೇಳಿ ಅದಕ್ಕಾಗಿ ನಾನು ನಾನು ಮುಖ್ಯಮಂತ್ರಿ ಇದ್ದಾಗ ಒಂದು ಕಾನೂನು ಮಾಡಿದೆ ಎಸ್ ಎ ಕಾನೂನು ಎಸ್ ಎಪಿ ಕಾನೂನು ಮಾಡಿದ್ರಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ದರ ನಿಗದಿ ಮತ್ತೊಂದು ಇದೆ ಅಧಿಕಾರ ಅದೇ ರೀತಿ ಇವತ್ತು ರಾಜ್ಯ ಸರ್ಕಾರಕ್ಕೂ ಅದೇ ಅಧಿಕಾರ ಇದೆ ಕಾನೂನು ಮಾಡಿದ್ರಿ ನಾನು ಆದ್ರೆ ನನ್ನ ಉಪಯೋಗ ತೆಗೆದುಕೊಳ್ಳುವಂತ ಕೆಲಸ ರಾಜ್ಯ ಸರ್ಕಾರ ಅದಕ್ಕಾಗಿ ಕಳೆದು ಮಾತಾಡುವಂತದ್ದು ಸಕ್ಕರೆ ಮಂತ್ರಿಗಳು ಕರೆದು ಮಾತಾಡುವಂತದ್ದು ಮುಖ್ಯಮಂತ್ರಿ ಕರೆದು ಮತ್ತೆ ಮುಖ್ಯಮಂತ್ರಿ ಇದ್ದಾಗ ಇದೇ ರೀತಿ ಮುಖಂಡರು ಕರೆದು ಫ್ಯಾಕ್ಟರಿ ಮಾಲಕರು ಕರೆದು ಇಬ್ರು ಸಂಭಾಳಿಸಿ ಒಂದು ದರ ನಿಗದಿ ಮಾಡುವಂತ ಕೆಲಸ ಮುಖ್ಯಮಂತ್ರಿ ಇದ್ದಾಗೂ ಮಾಡಿದ್ದೀನಿ ಚೀಫಿ ಹೀಗಾಗಿ ಈ ರೀತಿಯಂತ ಇದ್ದಾಗ ಇವತ್ತು ತಾವೇನು ಹಲವಾರು ವಿಚಾರಗಳು ಹೇಳಿದೀವಿ ಪೂರ್ತಿ ಇವತ್ತೇನು ಮೂರ್ ಸಾವಿರ ದರ ನಿಗದಿ ಮಾಡ್ಬೇಕಂತ ಹೇಳಿದ್ರ ನಿಮ್ಮ ಬೇಡಿಕೆ ನ್ಯಾಯಯುತವಾದಂತ ಬೇಡಿಕೆ ಇದೆ ನ್ಯಾಯ ಬೇಡಿಕೆ ಈ ದಾರವನ್ನು ಪಡಲೇಬೇಕು ಅಂತ ಒತ್ತಾಯವನ್ನು ಮಾಡ್ತೀನಿ ಮತ್ತು ಬಗ್ಗೆ ಕೆಲವ್ರ ಜೊತೆ ಮಾತಾಡಿದಿರಿ ನೀವು ಹೇಳ್ದಂಗೆ ಅದು ಇನ್ನೂ ನೀವು ಹೇಳ್ದಾಗೆ ಇನ್ನೂ ಕೆಲವ್ರ ಜೊತೆ ಮಾತಾಡ್ತೀನಿ ಏನೋ ಒಂದು ದಾರಿ ಹುಡುಕಿ ಇವತ್ತು ರೈತರಿಗೆ ಸಮಾಧಾನ ಆಗುವಂತ ಇವತ್ತು ನ್ಯಾಯವನ್ನು ಕೊಡಿಸಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಮಾತಾಡ್ತೀನಿ ಮಾತಾಡ್ತೀನಿ ಈಗಾಗಲೇ ಕೆಲವರು ಕೂಡ ಮಾತಾಡಿದರೆ ಇನ್ನೂ ಕುಂತು ಮಾತಾಡ